ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರ ಅಟ್ಟಹಾಸ ನಡೆದು 10 ದಿನಗಳಿಗೂ ಹೆಚ್ಚು ಸಮಯ ಆಗ್ತಾ ಇದೆ. ಭಾರತ ಒಂದೇ ವಿಚಾರದಲ್ಲಿ ಕಾಯ್ತಾ ಇರೋದು, ಯಾವಾಗ ಪ್ರತೀಕಾರ, ಯಾವ ಸ್ವರೂಪದ ಪ್ರತೀಕಾರ ಅಂತ. ಉಗ್ರ ಪೋಷಕ ಪಾಪಿ ಪಾಕಿಸ್ತಾನಕ್ಕೆ ಭಾರತ ಈಗಾಗಲೇ ರಾಜತಾಂತ್ರಿಕ ಹೆಜ್ಜೆಗಳ ಮೂಲಕ ಹಲವು ಶಾಕ್ಗಳನ್ನ ನೀಡಿರೋದು ನಿಮಗೆಲ್ಲ ಗೊತ್ತೇ ಇದೆ. ಕಳೆದ 10 ದಿನಗಳಲ್ಲೇ ಮೋದಿ ಸರ್ಕಾರ ಕಠಿಣ ಹೆಜ್ಜೆಗಳನ್ನ ತೆಗೆದುಕೊಂಡಿದೆ. ಸಿಂಧೂ ಜಲ ಒಪ್ಪಂದ ಅಮಾನತಿನಿಂದ ಹಿಡಿದು ಮತ್ತು ಬೇರೆ ಬೇರೆ ರೀತಿಯಾಗಿ ಪಾಕಿಸ್ತಾನಿ ಪ್ರಜೆಗಳಿಗೆ ಸರ್ಕಾರ ನೇರವಾಗಿ ಎಫೆಕ್ಟ್ ಆಗೋ ರೀತಿಯಲ್ಲಿ ಹೆಜ್ಜೆಯನ್ನ ಇಡ್ತಾನೆ ಇದೆ. ಹಲವು ರಾಜತಾಂತ್ರಿಕ ನಿರ್ಧಾರಗಳ ಮೂಲಕ ಪಾಕಿಸ್ತಾನಕ್ಕೆ ವ್ಯೂಹವನ್ನ ರಚನೆಯಾಗಿದೆ. ಮೋದಿ ಸರ್ಕಾರ ವ್ಯೂಹವನ್ನ ರಚನೆ ಮಾಡಿದೆ. ಮೋದಿ ವ್ಯೂಹ ಚಕ್ರಕ್ಕೆ ಸಿಲುಕಿದ ಪಾಕ್ಗೆ ಮತ್ತಷ್ಟು ಆರ್ಥಿಕ ಸಂಕಷ್ಟ ಎದುರಾಗಿದೆ. ಇನ್ನು ಗಡಿಯಲ್ಲಿ ಹೈ ಟೆನ್ಷನ್ ಆಗಿದೆ. ಪಾಕ್ ಗಡಿ ಸನಿಹದ ಅರಬ್ಬಿ ಸಮುದ್ರದಲ್ಲಿ ಭಾರತದ ನೌಕಾಪಡೆ ಸಮರಾಭ್ಯಾಸವನ್ನ ಮಾಡ್ತಾ ಇದೆ. ಪಾಕ್ನಿಂದಲೂ ಶಸ್ತ್ರ ಜಮಾವಣೆ ಆಗಿದೆ. ಪಾಕ್ 2 ವಾಯುಸೀಮೆ ನಿತ್ಯ 4 ಗಂಟೆಗಳು ಸ್ತಬ್ಧ ಆಗ್ತಾ ಇದ್ದಾವೆ. 26 ಅಮಾಯಕರನ್ನ ಬಲಿ ಪಡೆದ ಪಹಲ್ಗಾಮ್ ನರಮೇಧದ ಬಳಿ ಕದ ಉಂಟಾಗಿರುವ ಉದ್ವಿಗ್ನ ಪರಿಸ್ಥಿತಿ ಬೆನ್ನಲ್ಲೇ 2 ಪರಮಾಣು ಶಕ್ತಿಯುಳ್ಳ ದೇಶಗಳ ಮಧ್ಯೆ ಯುದ್ಧದ ಚಟುವಟಿಕೆ ತೀವ್ರಗೊಂಡಿದೆ. ಗುರುವಾರ ಭಾರತೀಯ ನೌಕಾಪಡೆ ಪಾಕಿಸ್ತಾನದ ಜಲಗಡಿ ಸಮೀಪವೇ ಸಮರಾಭ್ಯಾಸ ನಡೆಸಿ ಪಾಕಿಸ್ತಾನಕ್ಕೆ ಎಚ್ಚರಿಕೆಯ ಸಂದೇಶವನ್ನ ರವಾನಿಸಿದೆ. ಮತ್ತೊಂದೆಡೆ ಭಾರತ ದಾಳಿ ನಡೆಸುವ ಭೀತಿ ಇರುವ ಕಾರಣ ಪಾಕಿಸ್ತಾನ ತನ್ನ ಗಡಿ ಪ್ರದೇಶದಲ್ಲಿ ಭಾರೀ ಪ್ರಮಾಣದಲ್ಲಿ ಶಸ್ತ್ರಾಸ್ತ್ರಗಳನ್ನ ನಿಯೋಜನೆ ಮಾಡ್ತಾ ಇದೆ. ಇದರ ಜೊತೆಗೆ ಭಾರತದ ವಾಯು ದಾಳಿ ಸಾಧ್ಯತೆಗೆ ಬೆಚ್ಚಿರುವ ಪಾಕಿಸ್ತಾನವು ರಾಷ್ಟ್ರದ ರಾಜಧಾನಿ ಇಸ್ಲಾಮಾಬಾದ್, ವಾಣಿಜ್ಯ ರಾಜಧಾನಿ ಕರಾಚಿ ಸೇರಿದಂತೆ ಕೆಲ ನಗರಗಳಲ್ಲಿ ವಾಯು ಸೀಮೆಯನ್ನ ಪ್ರತಿನಿತ್ಯ 4 ಗಂಟೆಗಳ ಕಾಲ ಸಂಚಾರ ನಿಷೇಧ ವಲಯವನ್ನಾಗಿ ಘೋಷಣೆ ಮಾಡಿದೆಯಂತೆ. ಭಾರತೀಯ ನೌಕಾಪಡೆ ಅರಬ್ಬಿ ಸಮುದ್ರದ ವಿಶೇಷ ಆರ್ಥಿಕ ವಲಯದಲ್ಲಿ ತನ್ನ ಸಮರಾಭ್ಯಾಸವನ್ನ ತೀವ್ರಗೊಳಿಸಿದೆ. ಪಾಕಿಸ್ತಾನದ ಜಲಗಡಿಯಿಂದ ಕೇವಲ 80 ನಾಟಿಕಲ್ ಮೈಲು ದೂರದಲ್ಲೇ ನೌಕಾಪಡೆ ನಡೆಸುತ್ತಿರುವ ಸೇನಾ ಕಸರತ್ತಿನಲ್ಲಿ ಆಂಟಿ ಶಿಪ್ ಮತ್ತು ಆಂಟಿ ಏರ್ಕ್ರಾಫ್ಟ್ಗಳನ್ನು ಬಳಸಿಕೊಳ್ಳಲಾಗ್ತಿದೆ. ಇದಲ್ಲದೆ ಗುಜರಾತ್ ಕರಾವಳಿಯ ಮುಂಚೂಣಿ ಪ್ರದೇಶದಲ್ಲಿ ಭಾರತದ ಕರಾವಳಿ ಕಾವಲು ಪಡೆ ನೌಕೆ ನಿಯೋಜಿಸಲಾಗಿದೆಯಂತೆ. ನೌಕಾಪಡೆ ಜೊತೆಗೆ ಸೇರಿಕೊಂಡು ಸಮುದ್ರ ಮಾರ್ಗದ ಮೇಲೆ ಕಣ್ಗಾವಲು ಕೂಡ ಇಡ್ಲಾಗ್ತಾ ಇದೆ. ಈ ನಡುವೆ ಭಾರತದಿಂದ ದಾಳಿ ಭೀತಿ ಹೆಚ್ಚಿದ ಬೆನ್ನಲ್ಲೇ ಭಾರತದ ಗಡಿ ಭಾಗದಲ್ಲಿ ಪಾಕಿಸ್ತಾನ ಭಾರೀ ಪ್ರಮಾಣದಲ್ಲಿ ಯೋಧರು, ಶಸ್ತ್ರಾಸ್ತ್ರ, ವಾಯು ರಕ್ಷಣಾ ವ್ಯವಸ್ಥೆಯನ್ನ ಕೂಡ ನಿಯೋಜನೆ ಮಾಡಿಕೊಂಡಿದೆಯಂತೆ ಪಾಕಿಸ್ತಾನ. ಈ ಶಸ್ತ್ರಾಸ್ತ್ರಗಳ ಪೈಕಿ ಚೀನಿ ನಿರ್ಮಿತ ಯುದ್ಧೋಪಕರಣಗಳು ಕೂಡ ಇವೆ ಎನ್ನಲಾಗ್ತಿದೆ.
ಜಮ್ಮು ಕಾಶ್ಮೀರ ಗಡಿ ಮಾತ್ರವಲ್ಲದೆ ರಾಜಸ್ಥಾನದ ಗಡಿ ಭಾಗಗಳಲ್ಲಿಯೂ ಪಾಕ್ ಸೇನೆ ನಿಯೋಜನೆಗೊಳಿಸಿದೆ. ರಾಜಸ್ಥಾನದ ಬಾರ್ನೇರ್ನಲ್ಲಿರುವ ಲಾಂಗೇವಾಲಾದಲ್ಲಿರುವ ಭಾರತದ ವಾಯು ಪ್ರದೇಶದ ಮೇಲೆ ನಿಗಾಕ್ಕೆ ರಾಡರ್ ಕಣ್ಗಾವಲಿರಿಸಿದ್ದು, ವಾಯು ರಕ್ಷಣಾ ವ್ಯವಸ್ಥೆ ನಿಯೋಜನೆ ಮಾಡಲಾಗಿದೆ ಎನ್ನಲಾಗಿದೆ. ಇನ್ನು ಮತ್ತೊಂದೆಡೆ ಪಾಕಿಸ್ತಾನ ಸೇನೆಯ ಫಿಜಾ ಎ ಭದ್ರ, ಲಾಲ್ಕರ್ ಎ ಮೊಮಿನ್ ಮತ್ತು ಜರ್ಬ್ ಎ ಹೈದರಿ ಎಂಬ ಮೂರು ಹೆಸರಿನಲ್ಲಿ ಸಮರಾಭ್ಯಾಸ ನಡೆಸ್ತಾ ಇದೆ ಎನ್ನಲಾಗುತ್ತದೆ. ಇದರಲ್ಲಿ F-16, J-10 ಮತ್ತು JF-17 ಎಂಬ ಯುದ್ಧ ವಿಮಾನಗಳನ್ನು ಕೂಡ ಬಳಸಲಾಗ್ತಾ ಇದೆ. ಜೊತೆಗೆ ಸೈನಿಕರ ಕೊರತೆ ಆಗದಿರಲು ಪಾಕಿಸ್ತಾನ ಸೇನೆಯು ಸ್ಟ್ರೈಕ್ ಕಾರ್ಪ್ಗಳಿಗೂ ಕೂಡ ಯುದ್ಧ ಕಾಲದ ಶಸ್ತ್ರಾಭ್ಯಾಸ ನೀಡಲಾಗ್ತಾ ಇದೆ ಎಂದು ಮೂಲಗಳು ತಿಳಿಸಿವೆ, ಪಾಕಿಸ್ತಾನದ ಮೂಲಗಳು ತಿಳಿಸಿವೆ. ಈ ನಡುವೆ ಭದ್ರತಾ ಕಾರಣದಿಂದಾಗಿ ಕರಾಚಿ ಮತ್ತು ಲಾಹೋರ್ ವಾಯು ಸೀಮೆಯ ನಿರ್ದಿಷ್ಟ ಭಾಗಗಳನ್ನ ಮೇ ತಿಂಗಳಿನಲ್ಲಿ ಪ್ರತಿನಿತ್ಯ 4 ಗಂಟೆಗಳ ಕಾಲ ಬಂದ್ ಮಾಡುವ ನಿರ್ಧಾರವನ್ನ ತೆಗೆದುಕೊಂಡಿದೆ ಪಾಕಿಸ್ತಾನ. ಈ ಬಗ್ಗೆ ಪಾಕಿಸ್ತಾನದ ಸ್ಥಳೀಯ ಮಾಧ್ಯಮಗಳು ಕೂಡ ವರದಿ ಮಾಡಿದ್ದು, ಮೇ 1ರಿಂದ 31ರವರೆಗೆ ಮುಂಜಾನೆ 4ರಿಂದ 8 ಗಂಟೆಯ ತನಕ ನಿರ್ಬಂಧಿತ ವಾಯು ಪ್ರದೇಶವನ್ನ ಮುಚ್ಚಲಾಗ್ತಾ ಇದೆ ಎಂದು ಅಲ್ಲಿನ ಮಾಧ್ಯಮಗಳು ಕೂಡ ವರದಿ ಮಾಡಿವೆ. ನಿರ್ಬಂಧಿತ ಸಮಯದಲ್ಲಿ ವಿಮಾನಗಳನ್ನ ಪರ್ಯಾಯ ಹಾರಾಟದ ಮೂಲಕ ತಿರುಗಿಸಲಾಗ್ತಾ ಇದೆ. ವಿಮಾನ ಕಾರ್ಯಾಚರಣೆಗಳಿಗೆ ಅಡ್ಡಿಯಾಗೋದಿಲ್ಲ ಎಂದು ನಾಗರಿಕ ವಿಮಾನಯಾನ ಪ್ರಾಧಿಕಾರ ಕೂಡ ಹೇಳಿಕೆಯನ್ನ ನೀಡಿದೆ. ಮೊದಲೇ ಜಗತ್ತಿನ ಮುಂದೆ ಭಿಕ್ಷಾ ಪಾತ್ರೆಯನ್ನ ಹಿಡಿದಿರುವಂತಹ ರಾಷ್ಟ್ರ ಇನ್ನೂ ಕಂಗಾಲಾಗುವಂತಹ ಪರಿಸ್ಥಿತಿ ಬಂದಿದೆ ಪಾಕಿಸ್ತಾನಕ್ಕೆ. ಕೈಲಾಗದೆ ಇರೋರು ಮೈಯನ್ನೆಲ್ಲ ಪರಿಚ್ಕೊಂಡ್ರು ಎನ್ನುವಂತಾಗಿದೆ ಪರಿಸ್ಥಿತಿ. ಬೇರೆ ಬೇರೆ ರೀತಿಯಲ್ಲಿ ಒಣ ಪೌರುಷವನ್ನ ತೋರಿಸೋದಕ್ಕೆ ಮುಂದಾಗ್ತಾ ಇದ್ದಾರೆ. ಬಟ್ ಆದರೂ ಭಾರತ ಸರ್ಕಾರ ತುಂಬಾ ಸ್ಟ್ರಾಟಜಿಕ್ ಆಗಿ ತನ್ನ ಹೆಜ್ಜೆಗಳನ್ನ ಇಡ್ತಾ ಇರೋದು ನಿಮಗೆಲ್ಲ ಗೊತ್ತೇ ಇದೆ. ಫುಲ್ ಟೈಮ್ ಆಲ್ ಔಟ್ ವಾರ್ಗಿಂತ ಈ ರೀತಿ ರಾಜತಾಂತ್ರಿಕ ಪೆಟ್ಟಿದೆಯಲ್ಲ, ಅದು ತುಂಬಾನೇ ದೀರ್ಘಕಾಲದ ಪೆಟ್ಟಾಗಿರುತ್ತೆ. ಎಫೆಕ್ಟಿವ್ ಆಗಿರ್ತವೆ ಆ ಪೆಟ್ಟುಗಳು. ಸೊ 5 ವರ್ಷ 10 ವರ್ಷದ ಚೇತರಿಕೆಗಳನ್ನ ಕಾಣೋದಕ್ಕೆ ಆಗೋದಿಲ್ಲ. ಅದು 20-30 ವರ್ಷಗಳವರೆಗೆ ದೊಡ್ಡದಾಗಿ ಹಾನಿ ಆಗಬೇಕು ಭಾರತದ ತಂಟೆಗೆ ಬಂದ್ರೆ ಅನ್ನೋ ರೀತಿಯಲ್ಲಿ ಹೆಜ್ಜೆಗಳನ್ನ ಇಡ್ತಾ ಇದ್ದಾರೆ. ಪ್ರಮುಖ ಅಂದ್ರೆ ಅದು ಸಿಂಧೂ ನದಿ ಒಪ್ಪಂದ ಇರ್ಬೋದು, ಅದನ್ನ ಅಮಾನತಿನಲ್ಲಿ ಇಟ್ಟಿರುವಂತಹ ವಿಚಾರ. ಈ ತರ ಸುಮಾರು ವಿಚಾರಗಳನ್ನ ಮಾಡಿರೋದ್ರಿಂದ ಪಾಕಿಸ್ತಾನ ಸರ್ಕಾರಕ್ಕೆ ಕೊಡಲಿ ಪೆಟ್ಟನ್ನ ಕೊಡುವಂತಹ ಹುನ್ನಾರ ಭಾರತ ಸರ್ಕಾರ ಮಾಡಿಕೊಂಡು ಬಂದಿದೆ. ಹಾಗಾದ್ರೆ ಈ ಇಷ್ಟಕ್ಕೆ ನಿಂತು ಹೋಗುತ್ತಾ ಪ್ರತೀಕಾರದ ಪ್ರತಿಜ್ಞೆ ಅಂತ ಕೇಳಿದ್ರೆ ಇಲ್ಲ, ಖಂಡಿತವಾಗ್ಲೂ ನಿಲ್ಲೋದಿಲ್ಲ. ಇಷ್ಟು ದಿನ ಒಂದಾಟ ಆದ್ರೆ ಇನ್ನು ಮುಂದೆ ಒಂದಾಟ. ಭಯೋತ್ಪಾದಕ ನಾಯಕ ಪಾಕ್ಗೆ ಮುಂದೆ ಇದೆ ಮಾರಿ ಹಬ್ಬ. ಮೂರು ಸೇನೆಗಳಿಗೆ ಪಾಕ್ ವಿರುದ್ಧ ದಾಳಿ ಮಾಡಲು ಪರಮಾಧಿಕಾರವನ್ನ ನೀಡಲಾಗಿದೆ. ನೋಡಿ, ಯಾವುದೇ ತರವಾದಂತಹ ದಾಳಿ ನಡೆದರೂ ಕೂಡ ದಾಳಿಯಾದಂತಹ ಸಂದರ್ಭದಲ್ಲಿ ಪ್ರತೀಕಾರವನ್ನ ತೀರಿಸಿಕೊಳ್ಳಲು ಯಾವಾಗಲೂ ಪರಮಾಧಿಕಾರವನ್ನ ಕೊಡ್ತಾ ಇದ್ದಾರೆ.
ಯೂಶಲಿ ಪಂಜಾಬ್ ಬ್ಯಾಟಲ್ ಫೀಲ್ಡ್ಗೆ ಟ್ಯಾಂಕರ್ ಇಳಿಸಿದ ಸೇನೆ ಮಾತಿಗೆ ಉಗ್ರರು ಬಗ್ಗಲ್ಲ ಅಂತ ಗೊತ್ತಾದ್ಮೇಲೆ ದಂಡಂ ದಶಗುಣಂ ಪಾಠವನ್ನ ಭಾರತ ಸರ್ಕಾರ ಹೇಳೋಕೆ ಮುಂದಾಗಿದೆ. ಆ ಥರ ಕಾಣ್ತಾ ಇದೆ. ಈಗ ಎಲ್ಲಿಂದ ಅಟ್ಯಾಕ್ ಮಾಡ್ತಾರೆ, ಹೆಂಗ್ ಅಟ್ಯಾಕ್ ಮಾಡ್ತಾರೆ ಅಂತ ನಿದ್ದೆ ಮಾಡೋದನ್ನ ಬಿಟ್ಟು ಕಾಯೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಿಮ್ಗೆಲ್ಲ ನೆನಪಿರಬಹುದು, ಪಾಕಿಸ್ತಾನ ಒಂದು ಅವಮಾನಕಾರಿಯಾದಂತಹ ಇತಿಹಾಸ ಪಾಕಿಸ್ತಾನಕ್ಕಿದೆ. ಅದು ಒಂದು ಅವಮಾನಕಾರಿಯಾದಂತಹ ಪೋಸ್ಟನ್ನು ಹಾಕಿತ್ತು. ಅಂದ್ರೆ ಪಾಕಿಸ್ತಾನ್ ಸೇನೆ ಒಂದು ಪೋಸ್ಟ್ ಹಾಕೊಂಡಿತ್ತು. ಯಾವಾಗ ಅಂತಂದ್ರೆ ಏರ್ ಸ್ಟ್ರೈಕ್ಗಿಂತ ಮುಂಚೆ. ಏರ್ ಸ್ಟ್ರೈಕ್ ಆಯ್ತಲ್ಲ, ಪುಲ್ವಾಮಾ ಅಟ್ಯಾಕ್ ಆದ ನಂತರ ನಿಮ್ಗೆಲ್ಲ ನೆಮ್ಮದಿಯಾಗಿ ನಿದ್ದೆ ಮಾಡಿ, ಪಾಕಿಸ್ತಾನ ಆರ್ಮಿ ಎಲ್ಲ ರೀತಿಯಲ್ಲೂ ತನ್ನ ಸೇನೆಯನ್ನ ರಕ್ಷಿಸ್ಕೊಳ್ಳುತ್ತೆ, ತನ್ನ ಜನರನ್ನ ರಕ್ಷಣೆ ಮಾಡಿಕೊಳ್ಳುತ್ತೆ ಅಂತ ಪಾಕಿಸ್ತಾನ ಒಂದು ಪೋಸ್ಟ್ ಹಾಕಿದ್ರು. "Sleep tightly, Pakistan defending its air force" ಅಂತ. ಸ್ವಲ್ಪ ಹೊತ್ತಿನಲ್ಲೇ ಭಾರತೀಯರು ಬಂದ್ರು, ನುಗ್ಗ್ ಹೊಡೆದ್ರು. ಆ ಕ್ಷಣ ಅವರು ಪೋಸ್ಟ್ ಹಾಕಿದ ಸ್ವಲ್ಪ ಹೊತ್ತಿನಲ್ಲೇ ಭಾರತದ ಸೇನೆಯವರು ನುಗ್ಕೊಂಡು ಹೋದ್ರು, ನುಗ್ಕೊಂಡು ಹೋಗಿ ಹೊಡೆದ್ರು. ಜಗತ್ತಿನ ಮುಂದೆ ಮುಖ ಇಲ್ದಂಗೆ ಆಗಿತ್ತು ಅವತ್ತು ಪಾಕಿಸ್ತಾನಕ್ಕೆ. ಈಗ ಹಾಗೆಲ್ಲ ಆಗ್ಬಾರ್ದು ಅಂತ ಅವರಿವರ ಮನೆಗೆ ಓಡ್ ಹೋಗಿ ಇವರು ನಮಗೆ ಹೊಡಿಬಹುದು ಅಂತ ಆತಂಕವನ್ನ ಹೇಳ್ತಾ ಇದ್ದಾರೆ. ಅಮೆರಿಕದ ಕದ ತಟ್ಟುವಂತಹ ಕೆಲಸ ಆಯಿತು, ವಿಶ್ವಸಂಸ್ಥೆಯ ಮೊರೆ ಹೋಗುವ ಕೆಲಸ ಆಯಿತು. ಈಗಂತೂ ಪಾಕಿಸ್ತಾನ ಒಂಟಿಯಾಗ್ಬಿಟ್ಟಿದೆ.